ಪ್ರಕೃತಿಯ ಕೋಪಕ್ಕೆ ನನದೊಂದು ಮನವಿ. ಹೌದು, ನಾವೆಲ್ಲ ಟಿವಿಯ ಮುಂದೆ ಕುಳಿತುಕೊಂಡು ಅತ್ಯಂತ ಆಶ್ಚರ್ಯಭರಿತರಾಗಿ ನೋಡುತ್ತಿದ್ದ ಬೇರೆ ಯಾವುದೋ ದೇಶದ ಘಟನೆ ಇದಲ್ಲ. ನಮ್ಮ ಉತ್ತರ ಕನ್ನಡದಲ್ಲಿ ನಡೆದಂತಹ ಅತ್ಯಂತ ಭೀಕರವಾದ ಘಟನೆ ಇದು. ಕಣ್ತುಂಬಿಸಿಕೊಂಡು ನೋಡುವಂತಹ ಅತ್ಯಂತ ಸುಂದರವಾದಂತಹ ಉತ್ತರ ಕನ್ನಡ ಇಂದು ಸ್ಮಶಾನ ಮೌನವನ್ನು ಆವರಿಸಿದೆ. ಅದೆಷ್ಟೋ ಜನರ ಜೀವವನ್ನು ಬಲಿ ಪಡೆದುಕೊಂಡಿದೆ. ಎಷ್ಟೋ ಜನರ ಮನಸ್ಸಿಗೆ ನೋವನ್ನುಂಟು ಮಾಡಿದೆ. ಅಂಕೋಲಾದ ಶಿರೂರಿನಲ್ಲಿ ನಡೆದಂತಹ ಈ ಘಟನೆಯು ಕಣ್ಣು ಮುಚ್ಚಿದರೂ ಕೂಡ ನೆನಪಾಗುವಂತೆ ಎಲ್ಲರ ಮನಸ್ಸಿನಲ್ಲೂ ಅಚ್ಚಾಗಿದೆ. ಗುಡ್ಡ ಕುಸಿದು ಅದೆಷ್ಟೋ ಜನರು ಸಾವನ್ನಪ್ಪಿದ್ದಾರೆ. ಜೀವನಕ್ಕಾಗಿ ಪ್ರತಿಯೊಂದು ಮನುಷ್ಯನು ದುಡಿಯಲೇಬೇಕು. ದಿನನಿತ್ಯ ಸಣ್ಣ ಪುಟ್ಟ ಕೆಲಸವನ್ನು ಮಾಡುತ್ತಾ ತನ್ನ ಭವಿಷ್ಯದ ಬಗ್ಗೆ ಯೋಚನೆ ಮಾಡುತ್ತಾ ಇರುತ್ತಾನೆ. ಆದರೆ ಯಾರೂ ಕೂಡ ತಮ್ಮ ಸಾವಿನ ಬಗ್ಗೆ ಯೋಚಿಸುವುದಿಲ್ಲ. ಸಣ್ಣ ಪುಟ್ಟ ವ್ಯಾಪಾರಿ ಆದರೂ ಕೂಡ ಜವಾಬ್ದಾರಿ ಎನ್ನುವ ಮೂಟೆಯನ್ನು ಹೊತ್ತಿಕೊಂಡು ಕನಸಿನ ಹಾದಿಯತ್ತ ಸಾಗುತ್ತಿರುತ್ತಾರೆ. ಆದರೆ ಕನಸಿನಲ್ಲಿ ಊಹಿಸಿರದ ಈ ಒಂದು ಘಟನೆಯು ಇಡೀ ಜೀವನವನ್ನೇ ಸರ್ವನಾಶ ಮಾಡುತ್ತದೆ. ದಿನನಿತ್ಯ ಪ್ರತಿನಿತ್ಯ ಬಾಳಿ ಬದುಕಬೇಕಾದ ಜನರ ಜೀವನವನ್ನು, ಜನರ ಬದುಕನ್ನೇ ನಿಲ್ಲಿಸಿದೆ ಈ ಘಟನೆ. ವಯಸ್ಸಿನ ಮಿತಿಯಿಲ್ಲದೆ, ವಯಸ್ಸಿನ ಭೇದ ಭಾವವಿಲ್ಲದೆ ಅದೆಷ್ಟೋ ಜನರ ಜೀವವನ್ನು ಬಲಿ ತೆಗೆದುಕೊಂಡಿದೆ. ಸಾವು ಎನ್ನುವ ಎರಡಕ್ಷರದ ಅರ್ಥವೇ ಗೊತ್ತಿರದಂತಹ ಎರಡು ಪುಟ್ಟ ಮಕ್ಕಳು ಸಾವಿನ ಮನೆಗೆ ತೆರಳಿದ್ದಾರೆ. ತಂದೆ, ತಾಯಿ, ಮಗ, ಹೆಂಡತಿ, ಮಗಳು ಎಲ್ಲರನ್ನೂ ಕಳೆದುಕೊಂಡು ಅದೆಷ್ಟೋ ಕುಟುಂಬಗಳು ಗೋಳಾಡುತ್ತಿರುವುದನ್ನು ನೋಡಲಾಗುತ್ತಿಲ್ಲ. ಈ ಕಡೆ ಸತ್ತ ದೇಹವನ್ನು ಕಳೆದುಕೊಂಡು ದುಃಖಿಸುತ್ತಿರುವ ಕುಟುಂಬ, ಈ ಕಡೆ ಸತ್ತ ದೇಹಕ್ಕಾಗಿ ಕಾಯುತ್ತಿರುವ ಕುಟುಂಬ, ಇವೆಲ್ಲವನ್ನು ನೋಡಿದರೆ ಪ್ರಕೃತಿಗೆ ನಮಸ್ಕರಿಸಿ ಕಳೆದುಕೊಂಡ ಎಲ್ಲವನ್ನು ಹಿಂತಿರುಗಿಸಿಕೊಡುವಂತೆ ಕೇಳಬೇಕಾಗಿ ಮನಸ್ಸಿಗೆ ದುಃಖವಾಗುತ್ತದೆ. ಕಳೆದುಕೊಳ್ಳುವುದಾದರೆ ಏನನ್ನು ಕೊಡಲೇಬೇಡ ದೇವರೇ ಎನ್ನುವಷ್ಟು ಮನಸ್ಸಿಗೆ ನೋವಾಗುತ್ತದೆ. ಹೇ ಪ್ರಕೃತಿಯೇ, ಇನ್ನಾದರೂ ನೀನು ಕೋಪವನ್ನು ತಣಿಸಿ ಶಾಂತನಾಗು.